ಸಾಗದ ಎಂದು ಕೈಕಟ್ಟು ಕುಳಿತಾರೆ ಸಾಗದ ಕೆಲಸವೂ ಮುಂದೆ ಈ ಚಿತ್ರಕ್ಕೆ ನಿಜವಾಗ್ಲೂ ಒಂದು ಅರ್ಥಪೂರ್ಣವಾಗಿದೆ ಅಂತ ಹೇಳಿಕ್ ಬಯಸ್ತೇನೆ ನಾವೆಲ್ಲ ಬಹಳಷ್ಟು ಸಿಗ್ನಲ್ ಅಲ್ಲಿ ನೋಡಿರ್ಬೇಕು ನೋಡಿರ್ತೀವಿ ಕೈ ಕಾಲು ಗಟ್ಟಿಗಿದ್ದು ಕೂಡ ಬೇರೆ ರೀತಿಯನ್ನು ಬೇಡ್ತಾ ಇರ್ತಾರೆ ಅಂತ ವಿಶ್ವಾಸ ನಿಜವಾಗ್ಲೂ ಒಂದು ಮಾದರಿ ಅಂತ ಹೇಳ್ಬೋದು ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡಬಹುದು ನಾವು ನಿಜವಾಗಲೂ ಅನುಕಂಪ ಅಂತೂ ತೋರಿಸ್ಬಾರ್ದು ಯಾರನ್ನೂ ಕೂಡ ಇನ್ನೂ ನಮಗೆ ಏನಂದರೆ ವಿಲ್ ಪವರು ಕೊಡಬೇಕು ಆಮೇಲೆ ಆಕ್ಚುಲಿ ನಮ್ಮ ನಾವೇನು ಇಲ್ಲೆಲ್ಲ ಇದ್ದೀವಿ ಎಲ್ಲಾಗಿನ ಜಾಸ್ತಿ ಸಾಧನೆ ಮಾಡಿರೋರು ವಿಶ್ವ ನಿಜವಲ್ಲೂ ಅದು ರಿಯಲಿ ಗ್ರೇಟು ಈ ಸ್ಟೇಜಲ್ಲಿ ಇಬ್ಬರು ರಿಯಲ್ ಹೀರೋ ಇದ್ದಾರೆ ಅಂತ ಹೇಳ್ಬೋದು ಒಂದು ವಿಶ್ವ ಆಮೇಲೆ ಇನ್ನೊಂದು ರಿಯಲ್ ಪೊಲೀಸ್ ಆಫೀಸರು ಸರ್ ಆಮೇಲೆ ಇನ್ನೂ ಒಂದು ಈ ಚಿತ್ರಕ್ಕೆ ಆ್ಯಕ್ಚುಲಿ ಒಂದು ಏನಂತೀವಿ ಈ ಕತೆ ಮಾಡಿ ಅದನ್ನು ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಆಮೇಲೆ ವಿಜಯ್ ಸರ್ ಹೇಳ್ತಾ ಇದ್ರು ಆ್ಯಕ್ಚುಲಿ ಈ ವಿಷಯದ ಬಗ್ಗೆ ಹೇಗೆ ಈ ಕತೆ ಓಕೆ ಆಯಿತು ಆಮೇಲೆ ಅವ್ರ ಮ್ಯಾಗ್ಝೀನಲ್ಲಿ ಹಾಕಾದ್ಮೇಲೆ ನಿರ್ಮಾಪಕರು ಬಂದರು ಅಂತ ಈ ಬರೀ ಸ್ಟಾರ್ಸ್ ಕೆಲವರು ನಾವು ಹೇಳ್ತೇವಲ್ಲ ಈ ಸ್ಟಾರ್ ಮೇಕರ್ಸ್ ಆಮೇಲೆ ಸ್ಟಾರ್ ಡೈರೆಕ್ಟರ್ಸ್ ಅಂತ ನೀವು ಒಬ್ಬ ಸ್ಟಾರನ್ನ ಕ್ರೇಟ್ ಮಾಡಿದ್ದೀರಿ ಅದನ್ನ ಹೇಳ್ಬೋದು ಯಾಕಂದರೆ ಸ್ಟಾರ್ ಹೀರೋಗಳನ್ನ ಇಟ್ಕೊಂಡು ಮಾಡೋದು ಈಸಿ ಸಿನಿಮಾಗಳು ಅಂಥದ್ರಲ್ಲಿ ಈ ರೀತಿ ಒಂದು ಚಾಲೆಂಜಿಂಗ್ ಆಗಿ ಮಾಡಿ ಆಮೇಲೆ ನಿರ್ಮಾಪಕರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು ಈ ರೀತಿ ಚಿತ್ರನ ಧೈರ್ಯವಾಗಿ ಬಂದ್ರೆ ಮಾಡೋಣ ಏನ್ರಿ ಅದು ಅವ್ರು ಮಾಡ್ಬೋದಾಗಿತ್ತು ದೊಡ್ಡ ದೊಡ್ಡ ಸ್ಟಾರ್ಗಳು ಅಥವಾ ಇನ್ನೂ ಬೇರೆ ಯಾವ ರೀತಿಯಾದ್ರೂ ಸಿನಿಮಾ ಮಾಡ್ಬೋದಾಗಿತ್ತು ಕಮರ್ಷಿಯಲ್ ಆಗಿ ಬಟ್ ಅವ್ರಿಗೂ ಒಂದು ಆಸೆ ಇತ್ತು ಈ ರೀತಿ ಒಂದು ಪ್ರತಿಭೆಯೂ ಬರಬೇಕು ಅಂತ ಆಮೇಲೆ ನಾನು ಸಾಂಗನ್ನು ನೋಡಿದ್ರೆ ಅದ್ಭುತವಾಗಿದೆ ಅದ್ಭುತವಾಗಿ ಬಂದಿದೆ ಸಾಹಿತ್ಯ ಆಮೇಲೆ ಆ ಒಂದು ಪವರ್ಫುಲ್ ಸಾಂಗು ಮೋಟಿವೇಶನಲ್ದು ಆಮೇಲೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಆಗಲಿ ಟ್ರೈಲರ್ದು ಆಮೇಲೆ ಅವರ ಕಣ್ಚಳಕ ಅಂತ ಹೇಳ್ಬೋದು ಆಮೇಲೆ ನಮ್ಮ ಶಿಷ್ಯ ವಿಶ್ವಂದು ಕೈ ಚಳಕ ಎಡಿಟರು ಇಲ್ಲೇ ಇದನ್ನು ಒಂಥರ ನಮ್ಮದು ಟೀಮ್ ಇದು ನಮ್ಮ ರಾಜ್ಕುಮಾರು ಅಷ್ಟೇ ನಮ್ಮದೆಲ್ಲ ಒಂದು ಟೀಮು ನಾನು ಇದ್ದಾಗ ಅವರು ಅಸೋಸಿಯೇಟ್ ಆಗಿ ಇದು ಅಸೋಸಿಯೇಟ್ ಮಾಡ್ತಾ ಇದ್ರು ಕೆಲಸ ಹಾಗೆ ಮ ನಮ್ಮ ವಿಜಯ್ ಚೆಂಡೂರು ಎಲ್ಲ ನಮ್ಮದು ಒಂಥರ ಟೀಮ್ ಇದು ಒಳ್ಳೇದಾಗಲಿ ಇಡೀ ತಂಡಕ್ಕೆ ಒಳ್ಳೆಯದಾಗಲಿ ಒಳ್ಳೇದಾಗಲೇಬೇಕು ಆಮೇಲೆ ಮೀಡಿಯಾಗೆ ನಾನೊಂದು ಚಿಕ್ಕ ಕೋರಿಕೆ ಯಾಕಂದರೆ ತುಂಬ ಸರಿ ನಾವು ಮೀಟ್ ಮಾಡ್ತಾ ಇರ್ತೀವಿ ಎಕ್ಸ್ಪೆಷಲಿ ಈ ಚಿತ್ರಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು ಆಮೇಲೆ ನಮ್ಮ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಿಗೂ ಒಂದು ಚಿಕ್ಕ ಒಂದು ಮನವಿ ರೀತಿ ಮಾಡ್ಕೊಬಹುದು ಈ ಮುಖಾಂತರ ಅಂದರೆ ಈ ಚಿತ್ರಕ್ಕೆ ನಮ್ಮ ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ಸ್ ಬಹಳ ಕಡಿಮೆ ಸಿಗ್ತವೆ ಹಾಗಾಗಿ ಈ ಚಿತ್ರಕ್ಕೆ ಸಾಧ್ಯ ಆದಷ್ಟು ನೀವು ಒಂದು ಈ ಚಿತ್ರತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಈ ಮುಖಾಂತರ ನಾನು ಕೇಳ್ಕೊತೀನಿ ಸರ್ ಧನ್ಯವಾದ